ನಮ್ಮ ಇವತ್ ನಮ್ಮನ್ನ ಒಂದೊಂದ್ ಒಂದೊಂದ್ ಟೈಮ್ ನಮ್ ಕೊಳ್ಳಾಗಿನ ಗುಳಗಾಳಿ ಮಾರಿ ತಗೊಂಡ್ ಬಂದಿರ್ತಾರ ನಮ್ ಗಂಡ್ಗೋಳ್ ರೊಕ್ಕ. ಅವ್ನ ಹಂಗಂದ್ ಬಡದ್ ಬಡದ್ ಮಕ್ಕಳು ನಾವ್ ಸಾಲಿ ಕಲಿಸ್ಬೇಕ, ಅದನ್ನೇನೋ ಲಕ್ಷಸಲ್ಲ, ಅವ್ರಿಗೆ ಶೆರೆ ಇಟ್ಟಬೇಕಾಗಿರ್ತೈತಿ. ನಮ್ ಮಕ್ಕಳ ಜೀವನ ನಮ್ ಜೀವನ ಯಾರು ಮಾಡ್ತಾರು, ಅಡಿಗೆ ಮಾಡ್ತಾರು, ಬಗೆ ಹರಿತಿ ಇವ್ರೇನ್ ದಗದ ಹಣ್ಣು ಅಂತ ಪಾನ. ಇನ್ ನೀವೆಲ್ಲಾರು ತಿರು ಹಾಕ್ರಿ. ಗಂಡ್ ಮಕ್ಕಳ ಶೆರೆ ಕುಡ್ದ್ ಬರ್ದಿರ್ಲ ಮನಿಗ್ ಹೆಂಡ್ರ ಮಕ್ಕಳ ಪ್ರೇರ ಅನ್ನ ಅದನ್ನ ತಿರು ಹಾಕ್ರಿ. ಒಬ್ ಒಂದ್ ಊರಾಗ ಒಂದ್ ರಾಣಿ ಎದ್ದಳಂದ್ರ ಪ್ರತಿಯೊಂದ್ ಮನ್ಯಾಗ ಒಬ್ಬೊಬ್ಬ ಎಳತಾಳ. ಈ ಏನ್ ಬಡಿ ಬಡಗಿ ಹಿಡಿಯಾಕು ಗೊತ್ತ, ಸುಮ್ ಹೆಣ್ಣು ಎಲ್ಲಿರ್ಬೇಕು ಅಲ್ಲಿ ಇರ್ಬೇಕು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಸುಮ್ ಇರತೈತೆಲ್ಲ. ಇನ್ ಹೆಣ್ಣ ರುದ್ರ ಅವತಾರ ತಾಯ್ರ ಯಾರು ಉಳಿದ್ರು ನೋಡ್ರಿ. ಈ ಶರೆ ಕುಡ್ದ್ ಕುಡ್ದ್ ಕಿಡ್ನಿ ಆತು, ಲಿವರ್ ಬಾದ ಆಗ್ತಾವು, ಕ್ಯಾನ್ಸರ್ ಆಕತಿ. ಅದಕ್ ಯಾರ ಗತಿ ನಾವ ನೋಡ್ಬೇಕಲ್ಲ ಹೆಂಡ್ರ ಮಕ್ಕಳನ್ನ. ಬ್ಯಾರೆ ಆಜು ಬಾಜು ಸರೆ ಕೊಟ್ಟ ಬರುದಿಲ್ಲ, ಸಾಯತನಂದ್ರ ಒಳ್ಳೆ ನೋಡುದಿಲ್ಲ ಅವ. ಇವಾಗ ಸರೆ ಮಾರಾಟ ಮಾರಾಕತ್ರ ನಮ್ಮಂತ ಹೆಣ್ಮಕ್ಳ ಜೀವನ ಏನಾಗ್ಬೇಕು? ಅವ್ರ ಗಂಡ್ಗಳು ಹೊರಗ್ ಕೆಲ್ಸಕ್ ಹೋಗಿದಾರು, ವಾಪಸ್ ಮನಿಗ್ ಬರ್ತಾರ ನಂಬಿಕೆ ಒಳಗ್ ಮನ್ಯಾಗ ನಾವ್ ಇರ್ತು. ಅವ್ರ ಹಾದ್ಯಾಗ ಏನ್ ಮಾಡ್ತಾರೋ ಏನಿಲ್ಲೋ, ಅಂಗಡಿ ಒಳಗ ಕರ್ ಅವ್ರ ಇಮಲ್ ತಗೋಕ್ ಹೋಗಾರ, ಬಾಟ್ಲೆ ಐತಿ ಅಂತ ಅವ್ರ ಹೇಳ್ತಾರ, ಮಾರಾರ ಹೇಳ್ತಾರ. ಇಷ್ಟ ದಿನ ಏನಾಗೈತೇನೋ ಗೊತ್ತಿಲ್ಲ, ಯಾವ್ದಾರ ಅಂಗಡಿಯಾಗಿನ ಬಾಟ್ಲೆಗಳು ಸಿಕ್ಕ್ರ ಬಂದ್ ಹೆಂಗ ಗೊತ್ತಿಲ್ಲ, ನಾ ಮಾತ್ರ ಮನಿ ಒಳಗ್ ಹೋಗ ಚಪ್ಪಲೆಲ್ಲ ಹೊಡ್ಯಾಕ. ಬಾಟ್ಲು ಯಾವ್ದೋ ಪಟ್ಟಿ ಗಿಡ ಸಿಕ್ಕರು ಚಪ್ಪಲೆಲ್ಲ ಹೊಡ್ಯಾಕ. ಯಾ ಹೆಣ್ಮಕ್ಳು ಕಣ್ಣಾಗ ಇನ್ ಹನಿ ನೀರ್ ಹಾಕ್ಸ್ಬಾರ್ದು. ಇದು ಗೌರ್ಮೆಂಟ್ ಲಾಭ ಐತಿ. ಅರ್ಧ ಮೊದ್ಲ ಶರೆ ಮಾರದಿಂದ ಗೌರ್ಮೆಂಟ್ ಅರ್ಧ ಇನ್ಕಮ್ ಹೋಗತ್ತೆ. ಹೋಗ್ಲಿ ಬ್ಯಾಡ ಅನ್ನಲ್ಲ, ಎಷ್ಟ ಮಿನಿಮಮ್ ಸಿಟಿ ಒಳಗಿರ್ಲದ ಹಳ್ಳಿ ಒಳಗೆ ಯಾಕ? ಈಗ ಹೊಲಕ್ ಕೆಲ್ಸಕ್ ಹೋಗ್ತೀವಿ ನಾವು, ಕೆಲ್ಸಕ್ಕೆ ಹೋಗೋ ಟೈಮ್ದಾಗ ಲೈಸೆನ್ಸ್ ಇದ್ದಲ್ಲಿ ಸರಿ ಮಾರ್ಲಿ, ಅದಕ್ಕೆ ಬ್ಯಾಡ ಅನ್ನಲ್ಲ. ಅದು ಎಷ್ಟ ಕಂಟ್ರೋಲ್ ಕಂಟ್ರೋಲ್ ಮೀರ್ ಕೊಡೋಂಗಿಲ್ಲ ಅವ್ರ. ಅಷ್ಟ ಒಂದ್ ಅವ್ರದ್ದು ಪುರ್ತಕ್ ನೈಂಟಿ ಕೊಟ್ ಕಳ್ಸುದ, ಫುಲ್ ನೈಂಟಿ ಮ್ಯಾಲ ಎಕ್ಸ್ಟ್ರಾ ಕೊಟ್ರು ಅವ್ರ ಹೋಗೋದ್ ಮನಿಗೆಲ್ಲ ಗೊರಸ್ತಾನ್ಕನ ಮನಿಗನ್ಕ ಯಾರು ಬಂದ್ ಹತ್ತುದಿಲ್ಲ. ತಗೊಂಡ್ ಬರೋ ಟೈಮ್ದಾಗ ನಾವು ಎಲ್ಲ ಬರ್ತಾರಂತ ಕಾಯ್ತಿರ್ತು. ಕಬ್ಬಿಗೆ ಕಬ್ಬಿ ಹೇರು ಟೈಮ್, ಈ ಕಬ್ಬಿಂದ ಅವ್ರದ ಹೇಳ್ತೇನೆ, ಪಟ್ಟಿ ಅಂಗಡಿಯಾಗ ಸೆರೆ ತಗೊಂಡ್ ಕುಡುದು ಕಬ್ಬ ಹೇರಾಕ್ ಬರ್ತಾರ. ಮ್ಯಾಗ ಕಬ್ಬ ಬೀಳಿ ಗಾಡಿನ ಏನೋ ಆಗ್ಲಿ, ಮನ್ಯಾಗ ಎಲ್ಲಾರ ಜೀವನ ಹಾಳ. ಅವ್ರಿಗೋಸ್ಕರ ಮಕ್ಕಳ ಮರಿ ಹೆಂಡ್ರೆಲ್ಲಾ ಇರ್ತಾರ. ದಯಮಾಡಿ ಗೌರ್ಮೆಂಟ್ ಒಂದ್ ಕೈ ಮುಗಿದ ಹೇಳ್ತಾನು, ಪಟ್ಟಿ ಅಂಗಡಿ ಒಳಗ ಸೆರೆ ಮಾರಾಟ ಮಾಡೋದ್ ಬಂದ್ ಮಾಡಿ.